ಇಲ್ಲಿ ಕೆಲಸ ಮಾಡಿದ್ರೇನೆ ಕೆಲವರು ನಮ್ಮ A P M C ಇರ್ತಕ್ಕಂಥ ಲೂಪ್ ಹೋಲ್ಸ್ ಹೊರಗಡೆ ತಗೊಂಡೋಗಿ ಕೊಡ್ತಾ ಇದ್ದಾರೆ ಅಷ್ಟೇನೆ. ನಮ್ಮ ನಮ್ಮ ಕೆಲಸ ಮಾಡಕ್ ತೊಂದರೆ ಮಾಡ್ತಾ ಇದ್ದಾರೆ ಕೆಲವರು ಅಷ್ಟೇ. ಇದು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. G B R Satish purpose ಆಗಿ ಅವ್ರಿಗೊಂದು ಅಂಗಡಿ ಮಾಡ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಮಾಡ್ಕೊ ಅದೆಲ್ಲ ಮಾಡಕ್ಕಾಗೋದಿಲ್ಲ, ತಪ್ಪಾಗುತ್ತೆ, ಮೂಲ ವಾರಸುದಾರ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಅವರಿಗೆ ಕಂಡೀಷನಲ್ ಸೇಲ್ ಮಾಡ್ಕೊಟ್ಟಿದ್ದು ಉದ್ದೇಶಕ್ಕೋಸ್ಕರ, ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮ ಮೇಲೆ ನನ್ನ ಹತ್ರ ವಿಡಿಯೋ ಇದೆ, ನಿಮ್ದು ವಿಡಿಯೋ ಇದೆ, ನಿಮ್ದು ವಿಡಿಯೋ ಇದೆ, ನೀವು ಅದನ್ನ ಮಾಡ್ಕೊಟ್ರೆ ನಾನು ವಿಡಿಯೋ ಬಿಡುಗಡೆ ಮಾಡ್ತೀನಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ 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 ನನ್ನ ಬ್ಲಾಕ್ ಮೇಲ್ ಮಾಡಿ, ನಾನು ಯಾವುದೇ ಬ್ಲಾಕ್ ಮೇಲ್ಗೂ ಹೆದರದೆ ಆ ಅಂಗಡಿನ ಅವ್ರದೇ ಸ್ವಂತ ವ್ಯಕ್ತಿಗೆ ಮಾಡ್ಕೊಟ್ಟಿದ್ದಕ್ಕೋಸ್ಕರ ನನ್ನ ಮೇಲೆ ಇದ್ದಿರ್ತಕ್ಕಂಥ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಏನ್ ವಿಡಿಯೋ ಏನ್ ಮೇಡಮ್ ಅದು ಏನ್?
ಇರ್ತಕ್ಕಂಥ ಮನೆ ಬೇರೆಯವ್ರಿಗೆ ಮಾಡ್ಕೊಡಕ್ ಬರುತ್ತೆ ಸರ್? ಹೇಳಿ. ಇದು ಇದು ನಾನು ಮಾಡಿರೋ ತಪ್ಪು ಅಂತ ಅವ್ರಿಗೆ ಅವ್ರ ಹೆಸರಿಗೆ ಬಿಟ್ಟಿಯಾಗಿ ಅವ್ರ ಅಂಗಡಿಗೆ ಮಾಡ್ಕೊಟ್ಬಿಡ್ಬೇಕಾಗಿತ್ತು. ಬೇರೆ ಯಾರೋ ಹೆಸರಲ್ಲಿ ಇರ್ತಕ್ಕಂಥ ವ್ಯಕ್ತಿ ಹೆಸರಲ್ಲಿ ಇರ್ತಕ್ಕಂಥ ಆಸ್ತಿನ ಅವ್ರ ಹೆಸರಿಗೆ ಮಾಡ್ಕೊಡ್ಬೇಕು, ನಾನು ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದೀನಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೇಳಿ ನನಗೆ ತೊಂದರೆ ಮಾಡ್ತಾ ಇದ್ದಾರೆ. ಈ ಈ ವಿಚಾರ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳಿಗೂ ತಿಳಿಸಿದ್ದೀನಿ, ಮೊನ್ನೆ ನಮ್ಮ ಅಡಿಷನಲ್ ಡೈರೆಕ್ಟರ್ಗೂ ನಮ್ಮ ಮೊನ್ನೆ ಏನು ವೆರಿಫೈ ಮಾಡಬೇಕು ಅಂತ ಬಂದಿರಲ್ಲ ನಮ್ಮ ಹಿರಿಯ ಅಧಿಕಾರಿಗಳು, ಅವರ ಗಮನಕ್ಕೂ ನಾನು ತಂದಿದ್ದೀನಿ. ಮತ್ತೆ ನಾನು ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ನಾನು ಉತ್ತರನೂ ಕೊಟ್ಟಿದ್ದೀನಿ. ನನ್ನ ನೋಟಿಸ್ ನಾನು ಕೊಟ್ಟಿರ್ತಕ್ಕಂಥ ನೋಟಿಸ್ ಮತ್ತೆ ನಾನು ಕೊಟ್ಟಿರ್ತಕ್ಕಂಥ ಉತ್ತರ ಕಾಪಿ ನಾನು ನಿಮ್ಗೆ ಕೊಡ್ತೀನಿ ಸರ್. ನಾನು.